Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದುಬಿಟ್ಟು ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ ಹಿಂದಿನ ವಿಡಿಯೋಗೆ. ಅವತ್ತಿನ ಡೇ ನಾವು ದೀಪಾವಳಿ ಹಬ್ಬದ ದಿನ ಲಕ್ಷ್ಮೀ ಪೂಜೆ ಏನು ಮಾಡಿದ್ವಿ ಸೋಮವಾರ ಸಂಜೆ. ಅವತ್ತು ಬಂದು ನಾನು holige ಈ ಥರ ಏನು ಮಾಡಿರಲಿಲ್ಲ, ನೈವೇದ್ಯಕ್ಕೆ ಅಷ್ಟೇ ಹಾಲು ಅಷ್ಟೇ ಇಟ್ಟಿದ್ದು. ಅದಾದಮೇಲೆ ಟೊಮಟೊ ಬಾತ್ ಮಾಡಿದ್ದೆ, ಎಲ್ಲರದ್ದು ಊಟ ಆಯಿತು. ಇದಾದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬಂದುಬಿಟ್ಟು ನಮ್ಮ ಮನೆಯವರು ಸ್ನಾನಕ್ಕೆ ಹೋಗಿದ್ದಾರೆ. ಇನ್ನೇನು ಅವ್ರು ಬಂದ ತಕ್ಷಣವೇ ಪೂಜೆ, ನಾನೇನು ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು.
Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ಮಂಗಳವಾರ ವ್ಲಾಗ್ ಇದು. ದೀಪಾವಳಿ ಅಮಾವಾಸ್ಯೆ ಆದ ನೆಕ್ಸ್ಟ್ ಡೇ, ಅಂದರೆ ನಾವು ನಿನ್ನೆನೇ ಪೂಜೆ ಮಾಡಿದ್ದೀವಿ ಸೋಮವಾರ. ನೋಡ್ತಾ ಇರ್ಬೋದು ಈ ರೀತಿ. ಬೆಳಗ್ಗೆ ಪೂಜೆ ಇನ್ನೂ ಆಗಿಲ್ಲ, ನಮ್ಮ ಮನೆಯವರು ಅಂಗಡಿಗೆ ಹೋಗ್ತಾರಲ್ವ, ಅವರನ್ನೇ ಪೂಜೆ ಮಾಡಿಬಿಟ್ಟು ಹೋಗ್ತಾರಂತ. ಇವಾಗ ಬಂದುಬಿಟ್ಟು ಬೇಳೆ ಎಲ್ಲ ಬೇಯಿಸಿ ಸಾಂಬಾರಿಗೆ ಒಗ್ಗರಣೆ ಹಾಕಿದ್ದೀನಿ. holige ಸಾಂಬಾರು ಇವತ್ತು ನಮ್ಮ ಮನೆಯಲ್ಲಿ ಡೈರೆಕ್ಟ್ ಊಟಕ್ಕೇನೆ ಮಾಡಿಬಿಡೋಣ ಅಂತ. ಎಡೆ ಏನು ಹಾಕಲ್ಲ ಮನೆಯಲ್ಲಿ. ನಮ್ಮ ಮನೆ ಹತ್ರ ಇರೋಂಥ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಡೆ ಹಾಕ್ಬಿಟ್ಟು ಬರೋದಷ್ಟೇ. ಇನ್ನು ಮಕ್ಕಳು ಕೂಡ ಎಲ್ಲರೂ ಹಾಸ್ಟ್ಲಿಗೆ ಹೋಗ್ತಾರೆ. ನಾವೇನು ಪ್ರತಿ ವರ್ಷ holige ಮಾಡ್ತಾಯಿರಲಿಲ್ಲ, ಪಾಯಸ ಇಲ್ಲ ಜಾಮೂನು ಈ ಥರ ಏನಾರು ಮಾಡ್ತಾಯಿದ್ದೆ. ಮಕ್ಳಿಗೋಸ್ಕರ ಮಾಡ್ತಾಯಿದ್ದೀನಿ ಇವತ್ತು. ಎಲ್ಲ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಬೇಳೆಕಟ್ಟೆಲ್ಲ ಹಾಕಿದ್ದೀನಿ. ಇನ್ನು ಕಾಯೊಂದು ತುರಿದು ಹಾಕ್ಬೇಕು ಇದಕ್ಕೆ. ತೋಚು. ಓ ಓ ಸೂಪರ್ ಸೂಪರ್ ಸೂಪರ್. ಹ್ಞೂ ಸರಿ, ನೀನು ಜಾಣ ಕಣ. ಅವು ನೀರಾಗಿದೆ.
ಇವಾಗ ಬಂದ್ಬಿಟ್ಟು ಸಂಜೆ ಪೂಜೆ ಬಂದು ಮಧುರ ಮಾಡ್ತಾ ಇದ್ದಾಳೆ. ಹಂಗಾಗಿ ದೀಪಗಳನ್ನೆಲ್ಲ ಹಚ್ಚಿಡೋಣ ಅಂತ ಹಚ್ಚಿಡ್ತಾ ಇದ್ದಾಳೆ. ವಿನು ಮತ್ತು ಮಧುರ ಇಬ್ಬರು ಸೇರಿಬಿಟ್ಟು ತುಳಸಿ ಗಿಡ ಕಿಟಕಿ ನಿನ್ನೆ ಏನು ನಾನು ಇಟ್ಟಿದ್ದೆ ಅದೇ ಥರ ಒಂದು ಮೂರು ದಿನ ಇಡ್ತೀವಿ ನಾವು ದೀಪಗಳಷ್ಟೇನು, ಭಾಳ ದಿನ ಏನಿಲ್ಲ. ಹಂಗಾಗಿ ಹೊರಗೆ ಬಂದ ತಕ್ಷಣ ಸ್ವಲ್ಪ ಗಾಳಿ ಇರೋದ್ರಿಂದ ಕೆಟ್ಟೋಗ್ಬಿಡ್ತೈತೆ. ಹಂಗಾಗಿ ಎರಡು ಸರಿ ಅಡ್ಡಾಡ್ಬಿಟ್ಟು ದೀಪ ಹಚ್ಚಿದ್ಲು. ಇನ್ನು ಬೆಳಗ್ಗೆನೇ ಸಾಂಬಾರು ಎಲ್ಲ ಮಾಡಿಟ್ಟಿದ್ದೆ. ಮಧ್ಯಾಹ್ನ ಹಂಗೆ holige ಎಲ್ಲ ಮಾಡಿ ಸಂಜೆ ಒಂದು ಐದು ಗಂಟೆಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಇವರೇ ಇಬ್ಬರು ಹೋಗಿ ಎಡೆ ಹಾಕಿ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಸಾಂಬಾರು ಏನಕ್ಕಪ್ಪ ಅಂತ ಹೇಳಿದ್ರೆ, ಮತ್ತೆ ನಾವು ಸಂಜೆ ಮಾಡಿದರೆ ವೇಸ್ಟ್ ಆಗುತ್ತೆ, ಯಾರು ಊಟ ಮಾಡಲ್ಲ ಅನ್ನ ಇದಕ್ಕೆ ಅನ್ನ ಮೊಸರು holige ತಗೊಂಡೋಗ್ಬಿಟ್ಟು ಎಡೆ ಹಾಕಿ ಬಂದರು. ಅಡುಗೆ ರೂಮಲ್ಲಿ ಕೂಡ ಹಿಂಗೆ ಶೆಲ್ಫ್ ಮೇಲೆ ಎರಡನ್ನು ಇಡ್ತಾ ಇದ್ದಾಳೆ ದೀಪಗಳನ್ನ, ಆ ಕಡೆ ಒಂದು ಈ ಕಡೆ ಒಂದು. ಇವಾಗ ಬಂದುಬಿಟ್ಟು ಹೊರಗಡೆ ಎಲ್ಲ ಇಟ್ಟು ಬರೋಣ ಅಂತ ತಗೊಂಡು ಹೋಗ್ತಾ ಇದ್ದಾಳೆ.
ನಮ್ಮ ವಿನು ಮತ್ತು ಮಧುರ ಇನ್ನೇನು ಸ್ಕೂಲಿಗೆ ಹೊರಟ್ಬಿಟ್ರು, ಹಬ್ಬನೂ ಮುಗೀತು. ವಿನು ಬಂದು ಅಮ್ಮರ ಮನೆಗೆ ಹೋಗ್ತಾಳೆ, ಮಧುರ ಬಂದು ಹಾಸ್ಟೆಲ್ಗೆ ಹೋಗ್ತಾಳೆ. ಅದಕ್ಕೋಸ್ಕರನೇ ಅವ್ರಿಗೋಸ್ಕರನೇ holige ಮಾಡಿದ್ದು.
ಬಟ್ಟಿಟ್ಕೊಂಡಿಲ್ಲಲ್ಲ?
ಮತ್ತು ಇದು ಎರಡನೇ ದಿನದ deepavalihabba ಆಗಿರುತ್ತೆ.
ಹ್ಞೂ, ಆಯ್ತು.
ನಮ್ಮ ಮನೆಯಲ್ಲಿ ಇಬ್ಬರೂ ಎಷ್ಟು ಖುಷಿ ಖುಷಿಯಾಗಿ ನಗ್ನಗ್ತಾ ಎಲ್ಲ ಅವಳು ಇವಳು ಒಂದೊಂದು ಕಡೆ ದೀಪ ಇಡ್ತಾಯಿದ್ರೆ ನೋಡೋಕ್ಕೆ ಕಣ್ಣಿಗೆ ಇಂಪು ಅನಿಸುತ್ತೆ. ಇಬ್ಬರು ಮಕ್ಕಳು ಕೂಡ ಎಷ್ಟು ಚೆನ್ನಾಗಿ ಹಬ್ಬ ಆಚರಿಸ್ತಿರೋದ್ರಿಂದ. ನಮ್ಮ ವಿನು ಅಂತೂ ಮುಟ್ಟೋಕ್ಕೇ ಭಯ ಪಡ್ತಾ ಇದ್ದಾಳೆ, ದೀಪ ಎಲ್ಲಿ ಮೇಲೆ ಬಿದ್ದುಬಿಡುತ್ತೋ ಇಲ್ಲ ಸುಟ್ಕೊತೀನೋ ಅಂತ ಭಯ. ನಮ್ಮ ವಿನುನೇ ತುಂಬ ಭಯ ಪಡ್ತಾ ಇದ್ದಾಳೆ. ಮಧುರ ಏನಿಲ್ಲ, ನೋಡ್ತಾ ಇರ್ಬೋದು ಗಾಳಿ ಹೆಂಗಿದೆ ನಮ್ಮ ಕಡೆ. ಹಿಂಗೆ ಹೊರಗಡೆ ಇಟ್ಟ ತಕ್ಷಣವೇ ಆರ್ತಾ ಇದ್ದಾವೆ. ಒಂದಂತೂ ಮತ್ತೆ ಕೆಟ್ಟೋಯ್ತು ಅಂತ ಅಂದ್ಕೊತೀನಿ. ಗಾಳಿಗೆ ನೋಡ್ತಾ ಇರ್ಬೋದು ಹೆಂಗೆ ಒಯ್ದಾಡ್ತಾ ಇದ್ದಾವೆ. ಫೈನಲಿ ಬನ್ನಿ ನೋಡೋಣ ಎಲ್ಲೆಲ್ಲಿ ದೀಪ ಹಚ್ಚಿಟ್ಟಿದ್ದೀವಿ, ಹೆಂಗೆ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಹೂವು, ದಾಸವಾಳ ಹೂವು ದೊಡ್ಡದಾಗಿರೋದ್ರಿಂದ ಈ ಥರ ಅಡ್ಡ ಇಟ್ಟಿದ್ದೀವಿ, ಗಾಳಿ ಜಾಸ್ತಿ ತಗಲ್ಬಾರ್ದು ಅಂತ ಹೇಳಿ. ಇಲ್ಲಿ ಟಿ ವಿ ಮುಂದೆ ಕೂಡ ಎರಡು ಇಟ್ಟಿದ್ದಾರೆ ದೀಪನ.
ಓ
ಅದಾದಮೇಲೆ ತುಳಸಿ ಕಟ್ಟೆ ಹತ್ರ ಏನೋ ಒಂಥರ ಬೆಳಕಿನ ಹಬ್ಬ ಅಂತಂದರೆ ಇವನ್ನೆಲ್ಲ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ.
ಹ್ಞೂ.
ಇನ್ನು ಸ್ವಲ್ಪ ಹೊತ್ತು ಕರೆಂಟ್ ಹೋಗ್ಬಿಟ್ಟಿತ್ತು, ಅವಾಗಂತೂ ಎಲ್ಲೆಲ್ಲೇ ದೀಪದ ಬೆಳಕು, ಏನೋ ಒಂಥರ ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು. ಕರೆಂಟ್ ಹೋಗಿದೆ ಅಂತಲೇ ಅನ್ನಿಸ್ಲೇ ಇಲ್ಲ, ಹಂಗೆ ಮನೆಯಲ್ಲಿ ಬೆಳಕು ತುಂಬಿತ್ತು. ಮತ್ತು ಮಧುರ ವಿನು ಅಂತೂ ನಾವು ಹಚ್ಚಿಟ್ಟಿದ ತಕ್ಷಣ ಕರೆಂಟ್ ಹೋಯ್ತು ಅಂತ ಒಂದು ಕಡೆ <laughs> ಬೇಜಾರಾದರೆ, ಇನ್ನೊಂದು ಕಡೆ ಮನೆಯೆಲ್ಲ ಬೆಳಕು ಅಂತ ತುಂಬ ಖುಷಿಪಟ್ಟರು. ಇನ್ನು ಮಧುರಾನು ನಿನ್ನೆನೂ ಸಹ ಪೂಜೆ ಮಾಡಿದ್ಲು, ಇವತ್ತು ಫಸ್ಟ್ನೇ ಪೂಜೆ ಅವಳೇ ಮಾಡ್ತಾಯಿದ್ದಾಳೆ. ಯಾಕಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಸ್ನಾನ ಎಲ್ಲ ಮಾಡ್ಕೊಂಡಿದ್ಲು, ಹಂಗಾಗಿ. ಇನ್ನು ವಿನು ಮಾಡಿ ಪೂಜೆ ಮಾಡ್ತಾಯಿದ್ದಾಳೆ. ಇವ್ರು ಮಾಡಿದ ತಕ್ಷಣ ಇನ್ನು ವೇದು ನಿಲ್ ನಿಲ್ಲೇಬೇಕಾ, ಅವನೂ ಹಠ ಮಾಡಿ ನನಗೆ ಫಸ್ಟು ವಿಭೂತಿ ಇಡು ಅಂತ ಹೇಳ್ತಾನೆ ನಮ್ಮ ವೇದು ಪಾಪು. ನಾನೇನು ಹೇಳಿದ್ದೆ ತಾಮ್ರದ ಚೊಂಬು ಅಂತ ಹೇಳ್ಬಿಟ್ಟು, ಅದೇ ಚೊಂಬು ಆ ಕಡೆ ಇಟ್ಟು ಪೂಜೆಗೆ ಇಟ್ಟಿದ್ದೀನಿ. ನಿನ್ನೆನೇ ಇಟ್ಟಿದ್ದೆ ಆಲ್ರೆಡಿ, ನೋಡಿರ್ತೀರ ನೀವೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಫೈನಲಿ ನಂದು ಪೂಜೆ. ತುಂಬ ಅಂದರೆ ತುಂಬ ತಲೆ ನೋಯ್ತಾ ಇತ್ತು, ಹಂಗಾಗಿ ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ ನಾನು. ಇನ್ನು ಮಧುರ ಮತ್ತು ವಿನು ಇವಾಗೂ ಸಂಜೆ ಅವ್ರ ದೊಡ್ಡಮ್ಮ ಪೂಜೆ ಮಾಡಿರೋದ್ರಿಂದ ದೇವಸ್ಥಾನದ ಹತ್ರ ಬಂದಿದ್ದರು ಮಧುರ ಮತ್ತು ವಿನು. ನೋಡ್ತಾ ಇರ್ಬೋದು ಅಮ್ಮನವ್ರು ಹೆಂಗೆ ಕಾಣಿಸ್ತಾ ಇದ್ದಾರೆ ಅಂತ, ಶ್ರೀ ಕುಕ್ಕಾರ್ದೇಶ್ವರಿ ಅಮ್ಮನವರು. ಇನ್ನು ಕತ್ಲಲ್ಲಿ ಅವರು ಇಬ್ಬರೇ ಹೋಗ್ತಾರೆ ಅಂತ ನಾನು ಕೂಡ ಅವ್ರ ಜೊತೆ ಬಂದಿದ್ದೆ, ಹಂಗಾಗಿ ನಾನು ಕೂಡ ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡೆ. ಇನ್ನು ಮನೆಗೆ ಹೋದ್ಮೇಲೆ ಅವ್ರ ಅಪ್ಪಾಜಿ ಬರೋಷ್ಟರಲ್ಲಿ ಕೋಸಂಬರಿ ಮತ್ತು ಕಾಯಿ ಹಾಲು ಏನಾದರೂ ಮಾಡಬೇಕು, ಹಂಗಾದರೆ holige ಊಟ ತಿನ್ನೋಕ್ಕೆ ಇಷ್ಟಪಡ್ತಾರೆ ನಮ್ಮ ಮನೆಯವರು. ಇವಾಗ ಮನೆ ಹತ್ರ ಬಂದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಕೋಸಂಬರಿ ಮಾಡಿಬಿಡೋಣ ಅಂತ ಹೆಸರು ಬೇಳೆ ನೆನೆ ಇಟ್ಟಿದ್ದೆ, ನೋಡ್ತಾ ಇರ್ಬೋದು. ವೇದು ಪಾಪ ಅಂತೂ ತುಂಬ ಕಾಟ ಕೊಡ್ತಾ ಇದ್ದಾನೆ ನನಗೆ ಇವತ್ತು.
ಈ ನಡುವೆ ತುಂಬ ಜಾಸ್ತಿ ನೀರು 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 ಅಂತ ನೀರು ತಗೊಂಡೋಗೋದು, ಚೆಲ್ಲೋದು, ಈ ಥರ ಕೆಲಸ ಇಲ್ದಿರೋ ಹತ್ರ ಕೆಲಸ ಇಡೋದು, ಈ ಥರ ಮಾಡ್ತಾ ಇರ್ತಾನೆ. ಹಂಗಾಗಿ ಮಧುರಾಗೆ ಬೈತಾ ಇದ್ದೀನಿ, ಅವನಿಗೆ ಕೈಗೆ ಸಿಗದೇ ಇರೋ ಥರ ಇಡು ಲೋಟ ಚಂಬು ಈ ಥರ ಅಂತ. ಅದಾದಮೇಲೆ ಇವಾಗ ನಾನು ಕೋಸಂಬರಿಗೆ ಏನೇನು ಹೆಚ್ಕೊತಾ ಇದ್ದೀನಿ ಅಂದರೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಕಾಯಿ ತುರಿ, ಇಷ್ಟೆಲ್ಲ ಹೆಚ್ಕೊತಾ ಇದ್ದೀನಿ. ಇನ್ನು ಚಿಕ್ಕದು ಒಂದು ನಿಂಬೆಹಣ್ಣಿನ ರಸ ಚೆನ್ನಾಗಿರುತ್ತೆ ಅಂತ ಒಂದು ಹೋಳಾಗೋಷ್ಟು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಇನ್ನು ಹಾಕ್ಕಂತ ಇಲ್ಲ, ಸಾರಿ, ಮಧುರ ವಿನುಗೆ ಹುಡುಕು ಇಡು ಅಂತ ಹೇಳ್ತಾ ಇದ್ದೀನಿ. ವಿನುನು ಕೂಡ ನಮಗೆ ಇತ್ತೀಚೆಗೆ ಏನಾದರೂ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾಳೆ. ನೋಡಿ, ವಿನು ವೇದುಗೆ ಮಧ್ಯಾಹ್ನ holige ಮಾಡುವಾಗ ಹೂರಣ ಕೊಟ್ಟಿದ್ರೆ ಮನೆಗೆ ಗೋಡೆಗೆಲ್ಲ ಹಚ್ಚಿಬಿಟ್ಟಿದ್ದಾನೆ. ಈ ಥರ ತರಲೆ ಕೆಲಸ ಮಾಡ್ತಾ ಇರ್ತಾನೆ. ಇವಾಗ ಬಂದು ನನಗೆ ಕ್ಯಾರೆಟ್ ಕೊಡು ಅಂತ ಹೇಳ್ದ, ಹಂಗಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಟ್ಟಿದ್ದೀನಿ. ನೀನೊಂದು ತಗೋ, ಅಕ್ಕನಿಗೊಂದು ಕೊಡು ಅಂತ ಹೇಳ್ಬಿಟ್ಟು ಕೊಟ್ಟಿದ ತಕ್ಷಣ ಹೊರಟು ಬಿಡ್ತಾನೆ. ಹಂಗಾಗಿ ಫಸ್ಟು ಕಟ್ ಮಾಡಿಕೊಟ್ಟೆ. ಇವಾಗ ಬಂದು ಸ್ವಲ್ಪ ಕ್ಯಾರೆಟ್ ತುರಿ ಇರಲಿ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ತುರಿ ತುರ್ಕೊತಾ ಇದ್ದೀನಿ. ನನಗಂತೂ ಹಸಿ ಕೋಸಂಬರಿ ಅಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ನಾನು ಊಟದ್ರಲ್ಲಿ ಎಲ್ಲನೂ ಅಷ್ಟೇ ಇಷ್ಟಪಟ್ಟೆ ತಿಂತೀನಿ, ಒಂದಕ್ಕಿಂತ ಒಂದು ಇಷ್ಟನೇ. ಹಸಿ ಕೋಸಂಬರಿ ಮತ್ತು ಈ ಥರ ಹಸಿ ಹಾಲು ಮತ್ತು ನೈವೇದ್ಯಕ್ಕೆ ಇಡೋದ್ರಿಂದ ತುಂಬ ಒಳ್ಳೆಯದು. ಅಮ್ಮನವ್ರಿಗೆ ಬೇಗ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ನಾನಿವತ್ತೇನು ಕೋಸಂಬರಿ ಎಲ್ಲ ಏನೂ ಇಡ್ತಾ ಇಲ್ಲ. ನಿನ್ನೆ ಏನು ಹಾಲು ಇಟ್ಟಿದ್ದೆ, ಹಣ್ಣು ಹಾಲು ಅಷ್ಟೇ, ಡ್ರೈ ಫ್ರೂಟ್ಸು ಹಣ್ಣು ಹಾಲು. ಅದಾದಮೇಲೆ ಸ್ವಲ್ಪ ಕಾಯಿ ತುರಿ ಬೆಳಗ್ಗೆನೇ ತುರಿ ತುರಿದಿಟ್ಟಿದ್ದೆ, ಏನಾದರೂ ಸ್ಮೆಲ್ ಬರುತ್ತೇನೋ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ತಿಂದು ನೋಡಿ, ಮಧುರಾಗೂ ಸ್ವಲ್ಪ ತಿಂದು ನೋಡು ಅಂತ ಹೇಳಿದೆ. ಇಲ್ಲ, ಆ ಥರ ಏನಿಲ್ಲ ಅಮ್ಮ ಅಂತ ಹೇಳಿದರು. ನನಗೂ ಕೂಡ ಇಲ್ಲ ಅಂತ ಅನ್ನಿಸ್ತು. ನಿಜವಾಗ್ಲೂ ಕಾಯ್ದು ಎಷ್ಟು ಕಷ್ಟ ಆಗಿದೆ ಅಂತಂದರೆ ಸ್ವಲ್ಪ ಸ್ವಲ್ಪನೇ ಎತ್ತಿಟ್ಕೊಡ್ಬೇಕು ಇರೋದ್ರಲ್ಲೇ ಅಂತ ಅನಿಸುತ್ತೆ. ಹಾಗೆ ಕಾಯಿ ತುರಿ ಕೂಡ ಇವಾಗ ಇದ್ರ ಜೊತೆ ಹಾಕಿದ್ದೀನಿ. ಇವಾಗ ಬಂದು ನೆನೆಸಿಟ್ಟಿರೋ ಅಂಥ ಹೆಸರುಬೇಳೆನ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಬಂದು ಹೆಸರುಬೇಳೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ನುಸಿ ಉಪ್ಪು ಮತ್ತು ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಕರಿಬೇವು ಒಗ್ಗರಣೆಗೆ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ಕೊತ್ತಂಬರಿ ಮಾತ್ರ ಹಸಿ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಯಾವಾಗಲಾದರೂ ಅಷ್ಟೇ ಕೊತ್ತಂಬರಿ ಈ ಥರ ಫ್ರೈ ಮಾಡಿ ಸೇರಿಸೋ ಅಂಥದ್ದು.
ಅಮ್ಮ ಪ್ರಾಣ ಪಡನ
ಇವಾಗಂತೂ ಟೈಮ್ ಇಲ್ಲ, ಸೇರಿಸಲ್ಲ.
ಕೊಡು.
ಇನ್ನು ಬೇಗ ಬೇಗ ಇದನ್ನು ರೆಡಿ ಮಾಡಿಬಿಟ್ಟು ಇದೆಲ್ಲ ಆದ ತಕ್ಷಣ ಕಾಯಿ ಹಾಲು ಮಾಡಬೇಕು. ಕಾಯಿ ಹಾಲು ಯಾವ ಥರಪ್ಪ ಅಂತಂದರೆ ಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಅದ್ರ ಜೊತೆ ಸ್ವಲ್ಪ ಬಾಳೆಹಣ್ಣು ಈ ಥರ ಯಾವುದಾದ್ರೂ ಫ್ರೂಟ್ಸು ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ನಮ್ಮ ಮನೇಲಿ ಇವತ್ತು ಬಾಳೆಹಣ್ಣು ಇರೋದ್ರಿಂದ ಬಾಳೆಹಣ್ಣು ಕಾಯಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಕಾಯಲ್ಲಿ ಮಾಡ್ಕೊತಾ ಇದ್ದೀನಿ. ಸಖತ್ತು ಟೇಸ್ಟಾಗಿರುತ್ತೆ ಮಾತ್ರ ಬಾಳೆಹಣ್ಣು ಕಾಯಿ ಹಾಲು. ಎಂಥವರೇ ಆಗಲಿ, ನಾವು holige ತಿನ್ನಲ್ಲ ಅನ್ನೋರು ಕೂಡ ಒಂದು ನಾಲ್ಕರಿಂದ ಐದು ತಿಂತಾರೆ. ಇವಾಗ ಫೈನಲಿ ನೋಡ್ತಾ ಇರ್ಬೋದು, ಕೊತ್ತಂಬರಿ ಸೊಪ್ಪನ್ನ ಕೊಟ್ಟಳು ಮಧುರ. ಇವಾಗ ಇದನ್ನು ಲಾಸ್ಟಿಗೆ ಹೆಚ್ಚಾಕಿದರೆ ಮುಗೀತು, ಇಷ್ಟೇ. ಇವಾಗ ಬಂದು ನೋಡ್ತಾ ಇರ್ಬೋದು, ಕೊತ್ತಂಬರಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅರ್ಧ ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೊಂಡಿದ್ದೀನಿ.
ಕೊಡು.
ಇವಾಗ ಕಾಯಿ ಹಾಲಿಗೆ ಅಂತ ಹೇಳ್ಬಿಟ್ಟು ಕಾಯಿ ತಂದು ಕೊಟ್ಟಿದ್ದಾಳೆ ಮಧುರ. ಕಾಯಿನ ಹೆಚ್ಕೊಂಡು ಕಾಯಲ್ಲಿ ಮಾಡ್ಕೊಳ್ಳೋದು.
ನಾನು ಬಂದು ಉಪ್ಪು ಹಾಕೋದು ಮರ್ತೇ ಬಿಟ್ಟಿದ್ದೀನಿ, ಹಂಗಾಗಿ ಉಪ್ಪು ಹಾಕ್ಕೊಂಡೆ. ನಿಜವಾಗ್ಲೂ ಕಾಯಿ ಹಾಲು ಮತ್ತು ಈ ಥರ ಕೋಸಂಬರಿ ಇಲ್ಲ ಅಂತಂದರೆ ಹೋಳಿಗೆ ಇದ್ರೂ ಅದು ತಿನ್ನಬೇಕು ಅನ್ನೋ ಇಂಟ್ರೆಸ್ಟ್ ಇರಲ್ಲ. ಹಂಗಾಗಿ ಇವೆರಡು ಮಾತ್ರ ತಪ್ಪದೆ ಮಾಡ್ತಾಯಿರ್ತೀನಿ ನಾನು ಹೋಳಿಗೆ ಮಾಡಿದಾಗೆಲ್ಲ. ಇವಾಗ ಬಂದು ಫೈನಲಿ ಚೆನ್ನಾಗಿ ಮಿಕ್ಸ್ ಕೊಟ್ಟಿದ್ದೀನಿ. ಇವತ್ತು ಬಂದು ನಮ್ಮನೆ ಹೋಳಿಗೆ ಊಟದ ಜೊತೆ ಕಾಯಿ ಹಾಲು, ಕೋಸಂಬರಿ ಈ ಥರ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ತಪ್ಪದೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೋಡ್ತಾ ಇರ್ಬೋದು ಕಾಯಿ ಹಾಲು ರೆಡಿಯಾಗಿದೆ. ಇದಕ್ಕೆ ನಾನಿವಾಗ ಚಿಕ್ಕ ಚಿಕ್ಕದಾಗಿ ಬಾಳೆಹಣ್ಣನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸಕ್ಕರೆ ಬೆಲ್ಲ ಯಾವುದನ್ನು ಸೇರಿಸ್ತಾ ಇಲ್ಲ, ಯಾಕಂದರೆ ಹೋಳಿಗೆನೂ ಸಿಹಿ ಇರುತ್ತಲ್ವ, ಹಾಗಾಗಿ ಇದಕ್ಕೇನು ಸೇರಿಸ್ತಾ ಇಲ್ಲ. ಒಂದು ಐದು ರಸಬಾಳೆಹಣ್ಣು ಅಷ್ಟೇ ಸೇರಿಸಿದ್ದೀನಿ. ಈ ಥರ ಕಾಯಿ ಹಾಲು ರೆಡಿ ಆಯಿತು, ನೋಡ್ತಾ ಇರ್ಬೋದು. ಇವಾಗ ಬಂದುಬಿಟ್ಟು ನೋಡಿ, ಇಷ್ಟೇ ಹೋಳಿಗೆ. ನಮ್ಮ ಮನೇಲಿ ಜಾಸ್ತಿ ಹೋಳಿಗೆ ಯಾರೂ ತಿನ್ನಲ್ಲ, ಹಾಗಾಗಿ ಒಂದು ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ಇನ್ನು ಕಾಯಿ ಹಾಲು ರೆಡಿ ಆಯಿತು. ಸಾಂಬಾರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗಿತ್ತು ಹೋಳಿಗೆ ಸಾಂಬಾರು. ಈ ಥರ ಹೋಳಿಗೆ ಸಾಂಬಾರು ಮಾಡಿದ್ದೀನಿ. ಇನ್ನು ಇವತ್ತು ಯಾರೂ ನಮ್ಮ ಮನೆ ಹತ್ರ ಹೋಳಿಗೆ ಮಾಡಿಲ್ಲ ಅಂದರೆ ನಮ್ಮ ಅಜ್ಜಿಯರು, ನಮ್ಮ ಅಕ್ಕಾರು, ಹಾಗಾಗಿ ಮಧುರ ಹೋಳಿಗೆ ಕೋಸಂಬರಿ ತಗೊಂಡು ಹೋಗ್ತಾ ಇದ್ದಾಳೆ, ಕೊಟ್ಟು ಬರ್ತೀನಿ ಅಂತ. ಸರಿ ಅಂತ ಹೇಳ್ಬಿಟ್ಟು ನಾನು ಕೂಡ ಕೊಟ್ಟು ಕಳಿಸ್ದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ದಯವಿಟ್ಟು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಬಂದು ವೀನು ಮತ್ತು ಅವರ ಅಪ್ಪಾಜಿ ಎಲ್ಲರೂ ಪಟಾಕಿ ಹೊಡಿಬೇಕು ಅಂತ ಹೋಗ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡಿದ್ರು thank you ಅಂತ ಕೇಳ್ಕೊತೀನಿ. ತಪ್ಪದೆ ನನ್ನ ವೀಡಿಯೋಗೆ ಕಮೆಂಟ್ ಮಾಡಿ ಮಾಡ್ತೀನಿ. ನಿಮ್ಮ ಕಮೆಂಟಿಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ತಿಳಿಸೋದು ಮರಿಬೇಡಿ ಅಂತ ಕೇಳ್ಕೊತೀನಿ ನಿಮ್ಮಲ್ಲಿ.
ಇಷ್ಟು ದಿನ ಮಧುರ ವಿನು ಕಿತ್ತಾಡ್ತಾ ಜಗಳ ಆಡ್ತಾ ಕಾಲ ಕಳೆದ್ವಿ.
ಇನ್ನು ಊರಿಗೆ ಹೊರಟು ಬಿಡ್ತಾರೆ ಅವರು. ಇನ್ನು ದೊಡ್ಡ ದೊಡ್ಡ ಪಟಾಕಿನೆಲ್ಲ ಮನೆಯಿಂದ ದೂರ ಹಚ್ಬಿಟ್ಟು ಈ ಥರ ಚೂರು ಚೂರು ಬತ್ತಿ ಆ ಥರದವೆಲ್ಲ ಇಲ್ಲಿ ಮನೆ ಹತ್ರ ಹಚ್ತಾ ಇದ್ದಾರೆ ವಿನು ಮತ್ತು ಮಧುರ. ನನ್ನನ್ನು ಕೂಡ ನೀನು ಸ್ವಲ್ಪ ಪಟಾಕಿ ಹಚ್ಚಮ್ಮ ಅಂತ ಕೊಟ್ಟರು. ನಾನು ಕೂಡ ನಿನ್ನೆ ಅಷ್ಟೊಂದು ಪಟಾಕಿ ಏನೂ ಹೊಡ್ಸೋಕ್ಕೆ ಕೊಟ್ಟಿರಲಿಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಯಾರೆಲ್ಲ ನೋಡಿದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ತಪ್ಪದೆ ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Thank you to all. Bye bye.